ನಮಸ್ಕಾರ ಎಲ್ಲರಿಗೂ, ಜ್ಯೋತಿ ಜೀವನ ಕನ್ನಡ ವ್ಲಾಗ್ ಚಾನಲ್ಗೆ ಸ್ವಾಗತ. ಚಾನಲ್ ನೋಡೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ, ಸಪೋರ್ಟ್ ಮಾಡಿರಿ. ಇದು ಹುಣ್ಣಿಮೆ ದಿನದ ಲಾಗ. ಹುಣ್ಣಿಮೆ ಮತ್ತು ಕರಿ ದಿನದ ಎರಡೂ ಲಾಗನ ನಾನು ಇದ್ರೊಳಗೆ ಆ್ಯಡ್ ಮಾಡೇನಿ. ಹುಣ್ಣಿಮೆ ದಿನ ಬೆಳಗ್ಗೆ ಎದ್ದ ತಕ್ಷಣ ಮನೆಯೆಲ್ಲ ಒರೆಸ್ಕೊಂಡು ಹುಣ್ಣಿಮೆ ಎಲ್ಲ ಹುಣ್ಣಿಮೆನೂ ಮಾಡಂಗಿಲ್ಲ. ಅಮಾವಾಸ್ಯೆ ಅಂತೂ ಪ್ರತಿ ಅಮಾವಾಸ್ಯೆ ಮಾಡಿರ್ತೀವಿ. ಹುಣ್ಣಿಮೆ ಕೆಲವೊಂದು ಅಷ್ಟು ಹುಣ್ಣಿಮೆಗಳನ್ನ ಮಾತ್ರ ಮಾಡಿರ್ತೀವಿ. ಈ ಥರ ಹೋಳಿ ಹುಣ್ಣಿಮೆ, ಭಾರತ ಹುಣ್ಣಿಮೆ, ಒಂದಷ್ಟು ಹುಣ್ಣಿಮೆಗಳನ್ನು ಇರ್ತಾವೆ, ಅವನ್ನ ಮಾಡ್ಕೊಂಡಿರ್ತೀವಿ. ಪ್ರತಿ ಅಮಾವಾಸ್ಯೆ ಏನೈತಿ ಅದು ತಪ್ಸಂಗಿಲ್ಲ, ಮಾಡೇ ಮಾಡಿರ್ತೀವಿ. ನಾನು ಅದಕ್ಕೇ ಜಲ್ದಿ ಎದ್ದು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಬ್ಯಾಳಿ ಹಾಕ್ಬೇಕಂಥೇಳಿ ಮೊದಲು ಹುಣ್ಣಿಮೆ ಅಮಾವಾಸ್ಯೆ ಇದ್ದಾಗ ನಾವು ಮೊದಲು ಜಳಕ ಮಾಡಿ ಕಿಚನ್ಗೆ ಬಂದ ತಕ್ಷಣ ಮೊದಲೇ ಕೆಲಸ ಹಿಟ್ಟು ನಾದಿಟ್ಕೋದು, ಅಕ್ಕಿ ಹಾಕೋದು, ಆಮೇಲೆ ಕಡ್ಲೆ ಬ್ಯಾಳಿನ ಕುದಿಯಾಕೆ ಹಾಕೋದು ಹೋಳ್ಗೆ ಅಂತ ಹೋಳ್ಗೆ ಮಾಡಾಕಂಥೇಳಿ ಆ ಕೆಲಸ ಮಾಡ್ಕೊಂಡು ನೆಕ್ಸ್ಟ್ ನಾವು ಮುಂದಿನ ಕೆಲಸಕ್ಕೆ ಹತ್ತೀವಿ. ಹಂಗನ ನಾನು ಮೊದಲಿಗೆ ಹಿಟ್ಟನ್ನು ನಾದಿಡಾಕತ್ತಿದ್ನಿ. ಹಿಟ್ಟು ನಾದಿಟ್ಟ ಬ್ಯಾಳೆ ಎಲ್ಲ ಹಾಕಿಬಿಟ್ಟು ಪೂಜೆ ಮಾಡ್ಕೋಬೇಕು. ಅಷ್ಟ್ರೊಳಗನ ಹಿಟ್ಟು ನೆಂದಿರ್ತೈತಿ. ಮತ್ತು ಹುಣ್ಣಿಮೆ ರವಿವಾರ ಬಂದೈತಿ. ರವಿವಾರ ದಿನ ಏನಾದರೂ ಹುಣ್ಣಿಮೆ ಅಮಾವಾಸ್ಯೆ ಬಂದ್ರೆ ನಾಷ್ಟಾಕ ಬೇರೆ ಏನಾರೇ ಅದು ಸ್ಪೆಷಲ್ ಮಾಡಬೇಕು, ಇದು ಮಾಡಬೇಕು ಅಂತ ಏನೂ ತಲೆ ಕೆಡಿಸ್ಕೊಂಡಿರಂಗಿಲ್ಲ. ಅದಾದಮೇಲೆ ನಾನು ಸಾರಿದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳಕತ್ತಿದ್ನಿ. ಉಳ್ಳಾಗಡ್ಡಿ ನೀವು ನೋಡಾಕ್ತಿರ್ಬೇಕು, ಕಪ್ಪದಂಗೆ ಕಾಣ್ಸಾಕ್ತಿರ್ಬೇಕು. ಉಳ್ಳಾಗಡ್ಡಿ ಮತ್ತು ಅರಿಶಿನ ಕೊಬ್ಬರಿ ಎಲ್ಲನೂ ಸುಟ್ಟಿದ್ನಿ. ಸುಟ್ಟ ಜಜ್ಜಿ ಕಟ್ಟಿನ ಸಾರು ಮಾಡೋದ್ರಿಂದ ಭಾರಿ ಟೇಸ್ಟ್ ಆಗ್ತೈತಿ ಸಾರು. ಮೊದಲೆಲ್ಲ ನಮ್ಮ ಮನೆ ನಮ್ಮ ಕಡೆ ಎಲ್ಲ ಹೆಂಗೆ ಮಾಡ್ತಿದ್ರಂದ್ರೆ ಒಲೆ ಮ್ಯಾಲನ ಅಡ್ಗೆ ಮಾಡ್ತಿದ್ರು. ಗ್ಯಾಸ್ ಎಲ್ಲ ಇರಲಿಲ್ಲ. ಒಲೆ ಮ್ಯಾಲೆ ಕಿಚ್ಚನ್ನು ಹೊರಗೆ ತೆಗ್ದ ಕಿಚ್ಚಿನ ಮ್ಯಾಲನ ಕೊಬ್ಬರಿ ಹಿಟ್ಟ ಸುಡ್ತಿದ್ರು. ಕೊಬ್ಬರಿ ಸ್ವಲ್ಪ ಅರಿಶಿನ ಮತ್ತು ಉಳ್ಳಾಗಡ್ಡಿ ಇವುಗಳನ್ನೆಲ್ಲ ಸುಟ್ಟ ಜಜ್ಜಿ ಹಾಕ್ತಿದ್ರು. ಆವಾಗಿನ ಕಟ್ಟಿನ ಸಾರಿನ ಟೇಸ್ಟೇ ಬೇರೆ ಇರ್ತಿತ್ತು. ನಮಗೀಗೆಲ್ಲ ಒಲೆ ಮೇಲೆಲ್ಲ ಮಾಡೋಕ್ಕಾಗಂಗಿಲ್ಲ. ಎಷ್ಟು ಸಾಧ್ಯ ಆಗ್ತೈತೆ ಅಷ್ಟು ಗ್ಯಾಸಿನ ಮ್ಯಾಲನ ಮಾಡ್ಕೋಬೇಕಾಗ್ತೈತಿ. ಅದಕ್ಕನ ನಾನು ಗ್ಯಾಸಿನ ಮ್ಯಾಲನ ಚಾನ್ಗಿ ಇಟ್ಟು ಅದ್ರೊಳಗೆ ಸ್ವಲ್ಪ ಎಲ್ಲ ಸುಟ್ಕೊಂಡಿದ್ನಿ, ಕೊಬ್ಬರಿ ಮತ್ತು ಉಳ್ಳಾಗಡ್ಡಿ ಅದು. ಮತ್ತು ಕಲ್ಲಾಗ ಜಜ್ಬೇಕಾದ್ರೆ ಮೊದಲು ಉಳ್ಳಾಗಡ್ಡಿನ ಜಜ್ಕೋಬೇಕು, ಆಮೇಲೆ ಕೊಬ್ಬರಿ ಜಜ್ಕೋಬೇಕು. ಯಾಕಂದ್ರೆ ಅದು ನೀರು ಬಿಟ್ಟಿರ್ತೈತಿ. ಇದು ಡ್ರೈ ಇರೋದ್ರಿಂದ ಅದ್ರದ ನೀರಿನ ಅಂಶ ಎಲ್ಲ ಹೀರ್ಕೊಂಡ್ಬಿಡ್ತೈತಿ. ಅದಕ್ಕೆ ಮೊದಲು ಉಳ್ಳಾಗಡ್ಡಿ ಜಜ್ಕೊಂಡು ಆಮೇಲೆ ಕೊಬ್ಬರಿ ಒಂಚೂರು ಅರಿಶಿನ ಸುಟ್ಕೊಂಡಿದ್ನಿ, ಅದನ್ನು ಜಜ್ಜಿ ಹಾಕಾಕತ್ತಿದ್ನಿ. ಹಿಂದಿನ ಕಾಲ್ದಾಗ ನೋಡ್ರಿ ನೀವು ಅಜ್ಜಿಗಳದು ಇದ್ರಂದ್ರೆ ಅವರೆಲ್ಲ ಅರಿಶಿನ ಕೊಬ್ಬರಿ ಹಿಂಗೆ ಜನ ಜಜ್ತಿದ್ರು, ಇದು ಸುಟ್ಟು ಜಜ್ತಿದ್ರು. ಕಟ್ಟಿನ ಸಾರು ಅಂತೀವಿ ನಾವು, ಕೆಲವೊಂದು ಕಡೆ ಹೋಳಿಗೆ ಸಾರು ಅಂತಾರೆ. ಒಟ್ಟಿನಲ್ಲಿ ಹೋಳ್ಗೆ ಮಾಡಕ್ಕೆ ಏನು ಬ್ಯಾಳೆ ಹಾಕಿರ್ತೀವಲ್ಲ ಅದ್ರದ್ದು ಕಟ್ ತಕ್ಕೊಂಡು ಸಾರು ಮಾಡ್ತೀವಿ. ಆ ಸಾರು ಹಬ್ಬ ಹರಿದಿನಗಳಿದ್ದಾಗ ಮಾತ್ರ ಮಾಡಿರ್ತೀವಿ. ಅದಕ್ಕೆ ಅದೊಂಥರ ಟೇಸ್ಟ್ ಚಲೋ ಇತ್ತಂದ್ರೆ 2-3 ದಿನ ಇಟ್ಟು ಕಾಸಿ ಕಾಸಿ ಇಟ್ರೂ ಕಟ್ಟಿನ ಸಾರು ಚಲೋ ಆಗಿರ್ತೈತಿ. ಅದಕ್ಕೆ ಅದು ಟೇಸ್ಟ್ ಆಗಬೇಕು ಅನ್ನೋ ಕಾರಣಕ್ಕೆ ಮನೆ ಹಿಂದಿನ ನೆನಪು ಮತ್ತು ಹಿಂದಿನ ರುಚಿ ವಾಪಸ್ ತರೋಕ್ಕಾಗಂಗಿಲ್ಲ. ನಮ್ಮ ಕಡೆ ಎಷ್ಟು ಸಾಧ್ಯ ಆಗ್ತೈತೋ ಅಷ್ಟನ್ನು ನಾವು ಮಾಡೋಕೆ ಟ್ರೈ ಮಾಡ್ತೀವಿ. ಮತ್ತು ಇದು ಮಸಾಲೆ, ಇದು ಎಲ್ಲ ಥರದ ಮಸಾಲೆನ ನಾನು ಹುರಿದು ಎಣ್ಣೆ ಒಳಗೆ ಹುರಿದು ಪೌಡ್ರ್ ಮಾಡಿ ಇಟ್ಕೊತಿರ್ತೀನಿ. ಅದನ್ನು ಈ ಥರ ಕಟ್ಟಿನ ಸಾರಿಗೆ ಅದು ಹಾಕಿದ್ರೆ ತೀರ ಅಂದ್ರೆ ತೀರ ಟೇಸ್ಟ್ ಬರ್ತೈತಿ. ಅದನ್ನು ಇನ್ನೊಂದು ಚೂರು ಜಜ್ಕೋಬೇಕಂತೇಳಿ ಇದ್ರೊಳಗನ ಮಿಕ್ಸ್ ಮಾಡ್ಕೊಂಡು ಜಜ್ಕೊಳಕತ್ತಿದ್ನಿ. ಖಾರಕ್ಕೆ ಏನು ಮಸಾಲೆ ತಂದಿರ್ತೀವಲ್ಲ ಅದು ಎಲ್ಲ ಮಸಾಲೆನೂ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಒಂಚೂರು ಮಿಕ್ಸರ್ಗೆ ಹಾಕ್ಕೊಂಡು ಇಟ್ಕೊಂಡಿರ್ತೀನಿ. ಮತ್ತು ಇಲ್ಲತ್ತಂದ್ರೆ ಬೇಕಾದಾಗ ಬೇಕಾದಾಗ ಫ್ರೈ ಮಾಡಿ ಮಿಕ್ಸರ್ಗೆ ಹಾಕ್ಕೊಂಡಿರ್ತೀವಿ. ನಾವು ಸಾಕಷ್ಟು ಮಸಾಲೆಗಳನ್ನ ತಂದಿರ್ತೀವಿ ಹೊರಗೆ, ಆದ್ರೆ ಕಟ್ಟಿನ ಸಾರಿಗೆಲ್ಲ ನಾನು ಹೊರಗಡೆ ತಂದಿರೋ ಮಸಾಲೆನ ಹಾಕಂಗಿಲ್ಲ, ಜಾಸ್ತಿ ಮನೆ ಒಳಗೆ ಮಾಡಿರೋದನ್ನು ಹಾಕಾಕ ಟ್ರೈ ಮಾಡ್ತೀನಿ. ಮತ್ತು ಅವಾಗ ಮಾಡೋ ಕಿಚ್ಚಿನ ಮೇಲಿನ ಸಾರಿನ ಟೇಸ್ಟ್ ಅದನ್ನು ಬೇರೆ ಇರ್ತಿತ್ತು. ಈಗೆಲ್ಲ ಏನೇ ಮಾಡಿರೂ ನಾವು ಗ್ಯಾಸ್ ಮೇಲೆ ಮಾಡಬೇಕಾಗ್ತತಿ, ಒಲೆ ಅದು ಹೂಡೋಕ್ಕಾಗಂಗಿಲ್ಲ, ಈಗ ಹಂಗನ ಆಗಿಬಿಟ್ಟೈತಿ ಎಲ್ಲನೂ. ಅದಕ್ಕನ ಎಷ್ಟು ರುಚಿ ಕೊಡೋಕೆ ಸಾಧ್ಯ ಆಗ್ತೈತಲ್ಲ ಅಷ್ಟನ್ನು ಮಾಡ್ಕೋಬೇಕು ಅಂತ ಜವಾರಿ ಬೆಳ್ಳುಳ್ಳಿನ ತಿಕ್ಬಿಟ್ಟು ಇಟ್ಕೊಂಡಿದ್ನಿ. ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಹಾಕಬೇಕು ಅಂತೇಳಿ ಜಾಸ್ತಿನೇ ಹಾಕ್ಕೊಂಡಿದ್ನಿ. ಮತ್ತು ಹೋಳಿ ಹಬ್ಬ ಐತಿ. ಹೋಳಿ ಹಬ್ಬ ಇದು ಪ್ರತಿ ಗಂಡು ಮಕ್ಕಳಿಗೆ ಇದೊಂದು ಹಬ್ಬ ಅವ್ರಿಗೆ. ನಮ್ಗೆ ಹೆಣ್ಮಕ್ಳಿಗೆ ಸಾಕಷ್ಟು ಹಬ್ಬಗಳು ಇರ್ತಾವೆ, ವರ್ಷ ಪೂರ್ತಿ ಹಬ್ಬಗಳೆಲ್ಲ ನಮೂನ ಆಗಿಬಿಟ್ಟಿರ್ತಾವೆ. ತಗೊಳ್ಳೋದು, ಉಟ್ಕೋದು, ತೊಟ್ಕೋದು, ಖುಷಿಯಿಂದ ಆಚರಣೆ ಮಾಡೋದು ಹಿಂಗೆ. ಈ ಹೋಳಿ ಹಬ್ಬ ಏನೈತಿ ಇದು ಗಂಡು ಹುಡುಗರಿಗೆ ಮಾತ್ರ, ಇದು ಅವ್ರಿಗೆ ಭಾಳನ ಖುಷಿಪಟ್ಟು ಆಡುವಂಥದ್ದು. ವಿಶು ವೇಟ್ ಮಾಡತ್ತಿದ್ದ, ನಾಳೆ ಯಾವಾಗ ಬರ್ತೈತಿ, ನಾಡ್ದು ಯಾವಾಗ ಬರ್ತೈತಿ ಅಂಥೇಳಿ. ನಾನು ಸಾರು ಇದನ್ನು ಅದು ಎಲ್ಲ ಮುಗಿಸ್ಕೊಂಡು ಜಲ್ದಿನ ಎಲ್ಲ ಮಾಡಿದ್ನಿ. ಹೋಳ್ಗೆ ನಮ್ಮ ಮನೆಯವರು ಹೋಳ್ಗೆ ತಿನ್ನಂಗಿಲ್ಲತ್ತ ಅವ್ರಿಗೆ ಕಡಬ ಮಾಡಿದ್ನಿ. ನನಗೆ ವಿಶುಗ ಮತ್ತು ಬಾಣಕ್ಕೆ ಹೋಳ್ಗೆ ಮಾಡ್ಕೊಂಡಿದ್ನಿ, ಚಪಾತಿ ಮಾಡಿದ್ನಿ, ಶಾಂಡ್ಗಿ ಮತ್ತು ಕಟ್ಟ ಈ ಕಡೆ ತೆಗೆದಿಟ್ಟಿದ್ನಿ. ಕಟ್ಟನ್ನು ಒಗ್ಗರ್ಣೆ ಹಾಕಿಬಿಟ್ಟು ಕಟ್ಟಿನ ಸಾರೊಳಗೆ ಕಟ್ಟನ್ನು ಕುದಿಸ್ಕೊಂಡಿರ್ತನ, ಉಪ್ಪು ಅದು ಬೆಲ್ಲ ಹಾಕಿ. ಅದು ಯಾವ ಬೋಗಾನಿ ಎದ್ರೊಳಗೆ ನಾನು ಅಟ್ಟಿದ್ನೆಲ್ಲ ಬ್ಯಾಳಿ ಹೂರ್ಣ ಮಾಡ್ಕೊಂಡಿದ್ನೆಲ್ಲ ಅದ್ರೊಳಗನ ಒಗ್ಗರ್ಣೆ ಹಾಕಿ ಸುರು ಬಿಟ್ನಿ, ಅದು ಟೇಸ್ಟ್ ಚಲೋ ಆಗ್ತೈತಿ. ನಾ ಕುಕ್ಕರ್ ಒಳಗನ ಬ್ಯಾಳಿನ ಕುದಿಸ್ಕೊಂಬಿಟ್ಟು ಅದ್ರೊಳಗನ ಬೆಲ್ಲ ಹಾಕಿ ಹೂರ್ಣ ಮಾಡ್ಕೊಂಡಿದ್ನಿ. ಅದ್ರೊಳಗನ ಮ್ಯಾಲೆ ಬೇರೆ ಒಂದು ಬೋಗಾನಿ ಒಳಗೆ ಒಗ್ಗರ್ಣೆ ಹಾಕಿಬಿಟ್ಟು ಅದ್ರಾಗ ಸುರ್ವಿದ್ನಿ. ಅದು ಕಟ್ಟು ಏನಾರು ಇದನ್ನ ಅಂಟ್ಕೊಂಡಿರ್ತೈತಲ್ಲ ಅದು ಕುದ್ದ ಅದ್ರ ಜೋಡಿ ಸರಿ ಹೋಕ್ಕೈತಿ. ಮತ್ತು ಮೊದ್ಲಿಗೆ ಭಾಳ ಗಟ್ಟಿ ಮಾಡಬಾರ್ದು, 2-3 ದಿನ ಇಡ್ತಿರ್ತೀವಿ, ಕುದಿಸ್ತಿರ್ತೀವಿ, ಜಾಸ್ತಿ ಮಾಡ್ಕೊಂಡಿರ್ತೀವಿ, ಅದು ತೀರಾ ಅಂದ್ರೆ ತೀರಾ ಗಟ್ಟಿ ಆಗಿಬಿಡ್ತೈತಿ. ಅದು ಫಸ್ಟ್ ದಿನನ ಸ್ವಲ್ಪ ತಿಳು ಮಾಡ್ಕೊಂಡ್ರಿ ಅಂದ್ರೆ ಅದು 2-3 ದಿನಕ್ಕೂ ಅದು ಕರೆಕ್ಟ್ ಆಗ್ತೈತಿ, ಏನು ಗಟ್ಟಿ ಆಗಂಗಿಲ್ಲ, ಏನಾಗಂಗಿಲ್ಲ. ಒಗ್ಗರ್ಣೆನ ಬೇರೆದ್ರೊಳಗೊಂದು ಹಾಕೊಂಡು ಇದ್ರೊಳಗೆ ಸುರ್ಕೊಂಬಿಟ್ನಿ ಅಂದ್ರೆ ಅದು ಕರೆಕ್ಟ್ ಆಗಿರ್ತೈತಿ. ಭಾರಿ ಟೇಸ್ಟ್ ಆಗಿತ್ತು ಸಾರು. ಅಡುಗೆ ಮತ್ತು ಸಾರು ಇದೆಲ್ಲ ಮುಗಿಸಿ ಆಯಿತು. ಕಾಮನ್ಗೆ ಬಾಣ ಕೊಡೋದಿರ್ತೈತಿ, ಕಾಮನ್ಗೆ ಹೋಳ್ಗಿನೂ ತೆಗೆದು ಇಟ್ಟಿದ್ನಿ ನೈವೇದ್ಯಕ್ಕೆ. ನಾನು ಮಧ್ಯಾಹ್ನಕ್ಕನ ಇದನ್ನೆಲ್ಲ ಮಾಡಿದ್ನಿ, ಸಾಯಂಕಾಲ ಕಾಮನ್ಗೆ ಬಾಣ ಕೊಡೋದಿರ್ತೈತಿ. ಸ್ವಲ್ಪ ಹೂರ್ಣ ತೆಗೆದು ಇಟ್ಟಿದ್ನಿ, ಮತ್ತು 2 ದೇವ್ರಿಗಂತ ಹೋಳ್ಗಿನೂ ತೆಗೆದು ಇಟ್ಟಿದ್ನಿ. ಮತ್ತು ಬೇಕಾರೆ ಮಾಡ್ಯಾಕೆ ಬರ್ತೈತಿ ಹೊಸ ಹಿಟ್ಟದು ಎಲ್ಲ ನಾದ್ಕೊಂಡ ಅಂಥೇಳಿ.
ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಅಡುಗೆ ಎಲ್ಲ <laughs> ರೆಡಿಯಾಗಿ ಆಯಿತು. ಮತ್ತು ಸಾಯಂಕಾಲದ ಅಡುಗೆ ನಾನು ಹುಣ್ಣಿಮೆ ದಿನ ಏನು ಮಾಡಿದ್ನಿ ಅಂದ್ರೆ ಮಧ್ಯಾಹ್ನನ ಹೋಳ್ಗೆ ಅದು ಎಲ್ಲ ಮಾಡಿದ್ನಿ. ಸಾಯಂಕಾಲ ಜೀರಾ ರೈಸ ಮತ್ತು ಸಾರು, ಕಟ್ಟಿನ ಸಾರು ಇತ್ತು, ಮತ್ತು ಪಾಯಸ, ಬಜ್ಜಿ ಇದನ್ನು ಮಾಡಿದ್ನಿ ಸಿಂಪಲ್ಲಾಗಿನ ಸಂಜಿಕ. ಅದಾದಮೇಲೆ ಬೆಳಗ್ಗೆ ಹೋಳಿ ಹುಣ್ಣಿಮೆ ದಿನ ಏನು ಮಾಡಿದ್ನಪ್ಪ ಅಂತಂದ್ರೆ ಎದ್ದ ತಕ್ಷಣ ಮೊದಲನೇದ ಕೆಲಸನ ಹೋಳಿ ಹುಣ್ಣಿಮೆ ದಿನ ಕಡ್ಲೆ ಹುರಿಯೋದಿರ್ತೈತಿ. ಕಡ್ಲಿನ ಹುರಿಯಾಕತ್ತಿದ್ನಿ. ಕಡ್ಲಿ ತಿಂದನ ಮುಂದಿನ ನಾಷ್ಟ ಬಾಯಿಯೊಳಗೆಲ್ಲ ಏನಾರ ಹಾಕ್ಬೇಕಾರ ಹಾಕೋದು, ಅದು ಫಸ್ಟ್ ಕಡ್ಲಿನ ತಿನ್ಬೇಕಂತ ಕಡ್ಲಿನ ಹುರಿಯಾಕತ್ತಿದ್ನಿ. ಹೋಳಿ ಹುಣ್ಣಿಮೆದು ಆದ ಮರುದಿನ ಹೋಳಿ ಹುಣ್ಣಿಮೆ ಎಲ್ಲ ಇದನ್ನು ಕಾಮನನ್ನು ಸುಟ್ಟು ಮರುದಿನಾನ ಅದನ್ನು ಕಿಚ್ಚು ತಂದ ಆ ಕಿಚ್ಚೊಳಗನ ಒಲೆ ಹೂಡ್ತಿದ್ರು, ಅದ್ರೊಳಗನ ಕಡ್ಲೆ ಹುರಿತಿದ್ರು. ಈಗ ಅದೆಲ್ಲ ಅಷ್ಟಕ್ಕಷ್ಟ ಸುಟ್ಟಿರ್ತಾರೋ, ಸಿಗೋದು ಕಡಿಮೆ. ಹಂಗೆ ನಾನು ಇದು ಮಾಡಿದ್ನಿ, ಗ್ಯಾಸ್ ಮೇಲೆ ನಾ ಹುರಿಯಾಕತ್ತಿದ್ನಿ. ಚಾನು ಮಾಡಿಟ್ಟಿದ್ನಿ ವಿಶುಗ ಅವ್ರ ಪಪ್ಪಾಗ. ಅವ್ರು ಬಣ್ಣ ಆಡಕ್ಕೆ ನಮ್ಮ ಮನೆಯವರು ಇದಕ್ಕೆ ಹೋಗ್ತಾರೆ ಕ್ಯಾಂಪಿಗೆ, ಕ್ಯಾಂಪ್ ಒಳಗೆ ಇರ್ತೈತಿ ಅವ್ರದ್ದು ಹೋಳಿ ಜೋರ್ದಾರ್ ಮಾಡ್ತಾರಲ್ಲಿ, ಅಲ್ಲಿ ಹೋಗ್ತಾರೆ. ಅವ್ರು ಹೋಗಾಕ ಅರ್ಜೆಂಟ್ ಮಾಡತ್ತಿದ್ರು. ಹಂಗೆ ನಾನು ಇದನ್ನು ತಿಂದು ಹೋಗ್ರಿ, ಒಂದು ಸ್ವಲ್ಪ ಚಹಾ ಕುಡ್ದು ಹೋಗ್ರಿ, ತಿಂದು ಹಂಗೆ ಹೋಗ್ಬೇಡ್ರಿ ಅಂಥೇಳಿ ಅವ್ರನ್ನ ನಿಂದ್ರಿಸ್ಕೊಂಡಿದ್ನಿ. ಮತ್ತು ನಾ ಬಣ್ಣ ಆಡೋದನ್ನು ಭಾಳ ಕಡಿಮೆ, ಯಾಕಂದ್ರೆ ನನಗೆ ಸ್ಕಿನ್ ಒಂಥರ ತುರಿಕೆ ಆದಂಗೆ ಆಗಿಬಿಡ್ತೈತಿ ಬಣ್ಣ ಹತ್ತಿತ್ತಂದ್ರೆ. ಕ್ವಾರ್ಟರ್ಸ್ ಒಳಗಿದ್ದಾಗೂ ನಾನು ಬಣ್ಣದಿಂದ ದೂರ ಇರ್ತಿದ್ನಿ. ಆದ್ರೆ ನಮ್ಮ ಮನೆಯವರು ಕೇಳಿಲ್ಲ, ಒಂದು ಸ್ವಲ್ಪ ಹಚ್ಚಿಸ್ಕೊಳಬೇಕು ಬಣ್ಣ ಇರ್ಲಿಕ್ಕೆ ತಲೆ ಮೇಲೆ ಸುರುತ್ತು ನೋಡತನಾಕತ್ತಿದ್ರು. ಅದಕ್ಕೆ ನೀವು ಫಸ್ಟ್ ಹಚ್ಚಿಸ್ಕೋರಿ ಅತ್ತೆ, ನಾ ಹಚ್ಚಿಸ್ಕೊತನತ್ತಿದ್ನಿ. ಆಮೇಲೆ ಅವರು ನಮ್ಗೆ ಸ್ವಲ್ಪ ಪ್ರತಿದಿನವೂ ನಮ್ಮ ಜೊತೆ ಮನೆಯೊಳಗೆ ಒಂಚೂರು ಬಣ್ಣ ಆಡೇನ ಅವರು ತಮ್ಮದು ಇದಕ್ಕೆ ಹೋಗಿರ್ತಾರೆ ಕ್ಯಾಂಪಿಗೆ. ಪ್ರತಿ ವರ್ಷವೂ ಹಂಗೆ ಒಂದು ಸ್ವಲ್ಪ ನಮ್ಗೆ ಹಚ್ಚೇನ ಹೋಗಿಬಿಟ್ಟಿರ್ತಾರೆ. ಹಚ್ಚಿ ಹೋಗಿಬಿಟ್ರೆ ನಾನು ನಮ್ಮ ಬೆಳಗ್ಗೆ ಹೋಳಿ ಹುಣ್ಣಿಮೆ ಐತಂದ್ರೆ ನಾ ಜಳಕ ಕರಿದಿನ ಎಲ್ಲ ಜಳಕ ಅದು ಮಾಡಿ ಪೂಜೆ ಗೀಜೆ ಎಲ್ಲ ಮಾಡಿದ್ನಿ ನಾನು. ಮಾಡಿ ಆಮೇಲೆ ಮತ್ತೊಮ್ಮೆ ಮಾಡಕ್ಕೆ ಬರ್ತೈತಿ ಅಂತ ವಿಶುಗದು ಏನು ಮಾಡಿಸಿರ್ಲಿಲ್ಲ. ಕ್ಯಾಂಪಿಗೆ ಹೋದರು ನಮ್ಮ ಮನೆಯವರು, ಅಲ್ಲಿ ಬಣ್ಣನ ಆಡ್ತಾರೆ, ಭಾಳ ಹೊತ್ತು ಆಡ್ತಿರ್ತಾರೆ. ಅಲ್ಲಿದ್ರು ಒಂದು ಸ್ವಲ್ಪ ವಿಡಿಯೋಗಳನ್ನ ನೋಡ್ತಾನು ಸೇರ್ ಮಾಡ್ಕೋದಾತಂದ್ರೆ ಕ್ಯಾಂಪ್ ಒಳಗೆಲ್ಲ ಜೋರ್ದಾರ್ ಮಾಡಿರ್ತಾರೆ. ಹೋದ್ರವ್ರು ಅವ್ರು ಹೋದ್ಮೇಲೆ ವಿಶುನು ಆಟ ಆಡಕತ್ತ ಬಣ್ಣದ ಜೊತೆ. ಮತ್ತು ನಾನು ಆಡಂಗಿಲ್ಲ ಅಂತ ಇಷ್ಟಪಡಂಗಿಲ್ಲ. ನಾನು ಕ್ವಾರ್ಟರ್ಸ್ ಒಳಗಿದ್ದಾಗೂ ಎಲ್ಲರೂ ಜಾಸ್ತಿ ಬಣ್ಣ ಆಡ್ತಿದ್ರು, ನಾನು ಜಾಸ್ತಿ ಇಷ್ಟಪಡ್ತಿರ್ಲಿಲ್ಲ, ಬಣ್ಣದಿಂದ ದೂರನೇ ಇರ್ತಿದ್ನಿ. ಆದರೂ ನಮ್ಮ ಆಜು ಬಾಜು ಮನೆಯವರು ಕೇಳಿಲ್ಲ, ಪಾಪ ಮನೆಗೆ ಬಂದ ಸ್ವಲ್ಪ ಅರೆ ಹಚ್ಚಿಸ್ಕೊರ್ರಿ ಅಂತೇಳಿ ಒಂದು ಸ್ವಲ್ಪನಾದರೂ ಹಚ್ಚಿ ಹೋದ್ರು ಬಣ್ಣ. ವಿಶು ಬಣ್ಣ ಆಟ ಆಡತ್ತಿದ್ದ. ಬಲೂನೆಲ್ಲ ಅವನಿಗೆ ಊದಿ ಕೊಟ್ಟಿದ್ನಿ. ಬಲೂನ್ ಹಾಕಿ ಅವ್ರ ಪಪ್ಪ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು ಅವಂಗೆ, ಕಲರ್ ಹಾಕಿಬಿಟ್ಟ. ಒಮ್ಮು ಇದ್ದಂದ್ರೆ 5 ಗಂಟೆಕನ ಎದ್ದಿರ್ತಾನೆ ನಾವು ಬಣ್ಣದ ದಿನ, ಒಟ್ಟು ಮಲ್ಗಂಗಿಲ್ಲ, ಜಲ್ದಿ ಹೇಳ್ರಿ ಜಲ್ದಿ ಹೇಳ್ರಿ ಅಂತ. ವಿಶುಗೆ ಅದಕ್ಕೆ ಒಂದು ಸ್ವಲ್ಪ ಅವ್ರ ಅಣ್ಣ ಇಲ್ಲ ಅಂತೇಳಿ ಸಮಾಧಾನವಾಗಿ ಅವ್ನು ಲೇಟ್ ಮಾಡಿ ಮನಗಿಸಿ ಅವ್ನಿಗೆ ಹೊಟ್ಟೆ ತುಂಬ ಹಾಕಿನ ಊಟ ಅದು ಕಳಿಸಿದ್ನಿ ಹೊರಗೆ. ಬಣ್ಣ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಬಣ್ಣ ಆಡತ್ತಿದ್ದವ.
ಆಮೇಲೆ ಬಣ್ಣ ಹುಡುಗರ್ಗೆ ಇದೊಂದು ಹಬ್ಬ ಅಲ್ಲ, ಖುಷೀಲೇ ಆಡ್ತಿರ್ತಾರೆ. ಎಷ್ಟೊತ್ತನ ಆಡ್ತಿ ಆಡ್ಪನಿ ಅಂಥೇಳಿ ಬಿಟ್ಟು ಬಿಟ್ಟಿದ್ನಿ. ಅವು 2-3 ಜೊತೆ ಡ್ರೆಸ್ ಕಳಿಯೋದು ಮತ್ತು ಹೋಗೋದು ಮಾಡಾತಿದ್ದ. ಹಿಂಗನ ಡ್ರೆಸ್ ಚೇಂಜ್ ಮಾಡ್ಕೋದು, ನೀರಾಗ ತೋದ ತಕ್ಷಣ ನಡಕ್ತಿರ್ತಾನೆ, ಮತ್ತು ಒಳಗೆ ಕರೀದು ಅವ್ನ ಡ್ರೆಸ್ ಕಳೀದು ಮತ್ತೊಂದು ಬೇರೆ ಶರ್ಟ್ ಹಾಕಿ ಕಳ್ಸೋದು, ಹಿಂಗನ ಆಗಾಕತ್ತಿತ್ತು. ಆಡಲಿ ಬಿಡು, ವರ್ಷಕ್ಕೆ ಒಂದಿನ ಬರೋ ಹಬ್ಬನ ಚಂದಂಗೆ ಎಂಜಾಯ್ ಮಾಡಲಿ, ಎಷ್ಟು ಕಳಿತಿ ಕಳಿ ಹೋಗಿ ಆಡು ಅಂತೇಳಿ ನಾನು ಸುಮ್ಮ ಫ್ರೀ ಬಿಟ್ಬಿಟ್ಟಿದ್ನಿ. ಅದೇ ಹೇಳತ್ತಿದ್ದ, ಅಣ್ಣ ಆಟ ಆಡ್ತಾನಿಲ್ಲತ್ತ, ಅಣ್ಣ ಹಂಗೇನು ಬಣ್ಣ ಅದು ಇರ್ಲಾಕಿಲ್ಲ ಅಲ್ಲೇ ಅಂತ ಅನ್ನತ್ತಿದ್ನಿ. ಅಲ್ಲೇನು ಇರ್ಲಾಕಿಲ್ಲ, ಬಹುಶಃ ಬಣ್ಣ ಅದು ಆಡ್ಲಾಕಿಲ್ಲ ಅವರ ಇಲ್ಲಿ ಅತ್ತ. ಅವ ಮುಂದೆ ಹೋದ ವರ್ಷ ಭಾಳನ ಎಂಜಾಯ್ ಮಾಡಿದ್ದು. ಕಾಮನ್ ಅದು ಎಲ್ಲ ಅವರ ಅರೇಂಜ್ ಮಾಡಿದ್ರು. ಓಂಕಾರ ನಾವು ಹಿಂದಿರೋ ಮನೆಯಲ್ಲೇ ಅವ ಎಲ್ಲ ಕಟ್ಟಿಗೆದು ತಂದು ಎಷ್ಟು ಚಂದ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದಂಗೆ ಮಾಡಿದ್ರು ಕಾಮನ್ನನ್ನು. ನಮ್ಮ ಏರಿಯಾದಾಗಿನವರು ಅನ್ನತ್ತಿದ್ರು, ಓಂಕಾರನ ಇದನ್ನೆಲ್ಲ ಇದನ್ನು ಮಾಡ್ಯಾನ್ರಿ ಇದೆಲ್ಲ ಅಂಥೇಳಿ. ಅವ ಇರಲಿಲ್ಲ ಅಂದ್ರೆ ಆಗ್ತಿರ್ಲಿಲ್ಲತ್ತ. ನಮ್ಮ ಮನೆ ಮುಂದೆನೇ ಅವ ಕಾಮನ್ ಅದು ಅವ್ನ ಫ್ರೆಂಡ್ಸ್ನ ಕರ್ಕೊಂಡು ಎಲ್ಲ ರೆಡಿ ಮಾಡಿದ್ದ. ಅವ್ರು ಅನ್ನತ್ತಿದ್ರು, ಓಂಕಾರ ಇದನ್ನೆಲ್ಲ ಸೆಟ್ ಮಾಡಿದ, ಚಲೋ ಮಾಡಿದ್ರಿ ಓಂಕಾರ ಅದಾನ ಅಂತೇಳಿ ನಾವು ಆಚರಿಸಿದ್ದೀವಿ ಬಿಡಾತಿದ್ದೀವಿ ಅಂಥೇಳಿ. ಅವ್ರು ಅದ ಅನ್ನತ್ತೀನಿ, ಈ ಸಲ ಗ್ಯಾರಂಟಿ ಓಮುನ ನೆನಪು ಮಾಡ್ತಿರ್ತಾರೆ ಅಂಟಿ ಅದು ಅಂಥೇಳಿ ನಮ್ಮ ಮನೆಯವ್ರಿಗೆ ಹೇಳತ್ತಿದ್ನಿ. ಇದೆಲ್ಲ ಇವ್ರ ಆಟ ವಿಷಯದು ಆಟ ಆಡಿ ಒಳಗೆ ಬಂದ ತಕ್ಷಣ ಎಲ್ಲರೂ ಹೆಣ್ಮಕ್ಳು ಬಂದು ಆಟ ಆಡಾಕತ್ರು. ಹುಡುಗರು ಜಲ್ದಿನ ಹೋಗಿಬಿಡ್ತಾವ, ಜಲ್ದಿನ ಸುಸ್ತಾಗಿಬಿಡ್ತಾವೆ ಬಣ್ಣ ಆಟ ಆಡಾಕ. ಅದಕ್ಕೆ ನಾ ಅಷ್ಟಾದರೂ ಲೇಟ್ ಮಾಡಿ ಕಳ್ಸೀನಿ. ಓಂಕಾರನು ಹಂಗೆ ಮಾಡ್ತಿದ್ದ, 5 ಗಂಟೆಗೆ ಎದ್ದು ಹೊರಗೆ ಹೋಗಿ ಎಲ್ಲರನ್ನ ಕರ್ಕೊಂಡು ಆಟ ಆಡ್ತಿದ್ದ. 10:30 ಅನ್ಗುಡ್ದ ಸುಸ್ತಾಗಿ ಜಳಕ ಮಾಡ್ತೀನಂತ ಬಂದುಬಿಡ್ತಿದ್ದ. ಎಲ್ಲರೂ ಆಡೋ ಟೈಮ್ನಾಗ ಬಂದು ಜಳಕ ಮಾಡ್ತೀರಿ ಅಂಥೇಳಿ ಅದಕ್ಕೆ ವಿಶುಗೆ ಒಂದು ಸ್ವಲ್ಪ ಲೇಟ್ ಮಾಡಿ ಕಳ್ಸೀನಿ. ಆದ್ರೂ ಬಂದು ನನಗೆ ಇದನ್ನ ಆಗಾಕತ್ತೈತಿ, ಅರ್ಬಿ ಕಳಿ ಜಳಕ ಮಾಡಿಸಂತ. ಅಷ್ಟು ಇರ್ತೈತೆ ನೋಡಿರಿ ಮಕ್ಕಳದ್ದು ಖುಷಿ ಬಣ್ಣದ. ಅಷ್ಟ್ರ ಸಲುವಾಗಿ ಒಂದು ವರ್ಷ ಪಾಪ ಅವು ಕಾಯ್ತಿರ್ತಾವೆ, ಬಣ್ಣ ತರ್ತಾವೆ, ಎಲ್ಲ ಮಾಡ್ತಾವೆ. ಅದಕ್ಕೆ ನಾ ಹೋಗಿ ಹೋಗಿ ಇನ್ನೊಂದು ಸ್ವಲ್ಪ ಆಡು ಅಂತೇಳಿ ಕಳ್ಸಾಕತ್ತಿದ್ನಿ. ನಮ್ಮ ಮನೆಯವರು ಕ್ಯಾಂಪ್ ಒಳಗಿನ್ನೂ ಒಂದಷ್ಟು ಫೋಟೋಗಳನ್ನ ಹಂಗೆ ಶೇರ್ ಮಾಡ್ಕೊ ಕ್ಲಿಪ್ಪಿಂಗ್ಸ್ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಕ್ಯಾಂಪ್ ಒಳಗೆ ಅವರು ಫುಲ್ ಎಂಜಾಯ್ ಮಾಡಿದರು. ಹೋಳಿನ ಭಾರಿ ಮಸ್ತ್ ಎಂಜಾಯ್ ಮಾಡಿರ್ತಾರೆ ಅವರು. ಅವರು ಅದನ್ನು ಮಿಸ್ ಮಾಡ್ಕೊಳಂಗಿಲ್ಲ ಪ್ರತಿ ವರ್ಷ. ಅದನ್ನು ನೋಡೋಕೆ ಚಂದ. ಹೋಗಿ ಅವ್ರೂ ಫುಲ್ ಎಂಜಾಯ್ ಮಾಡಿ ಅವರಂತೂ ಸಾಯಂಕಾಲನ ಮನೆಗೆ ಬಂದರು. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. Thank you for watching.